ಪರಿಹಾರ ಪಡೆದ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ.
ತುಂಬಾ ಜನಕ್ಕೆ ದುಡ್ಡು ಕೊಟ್ಟು ಸಿಗಾಕೊಂಡಿದ್ದೆ. ಹತ್ತತ್ರ ಒಂದು 30 ಲ್ಯಾಕ್ಸ್ ವರ್ಗುನು. ಕೇಳಿದ್ರೆ ಉಲ್ಟಾ ನನ್ ಮೇಲೆ ರೇಗಾಡ್ತಿದ್ರು. ಬಟ್ ಇವಾಗ ಏನಂದ್ರೆ ಅವರೇ ತಗೊಬಂದ್ ಕೊಡ್ತಾ ಇದಾರೆ.
ತುಂಬಾ ಪ್ರಾಬ್ಲಮ್ ಆಗಿತ್ತು. ಅಂದ್ರೆ ಯಾರೋ ಏನೋ ಕೈ ಕೊಟ್ಬಿಟ್ಟು ತುಂಬಾ ಕಷ್ಟ ಅನುಭವಿಸಿದೆ. ಇಲ್ಲಿ ಬಂದ ಮೇಲೆ ನನಗೆಲ್ಲ ಸರೋಯ್ತು.
ಹೇಳಿದೆಲ್ಲ ನಮಗೆ ಕರೆಕ್ಟಾಗಿದೆ, ತುಂಬ ನಂಬಿಕೆ ಇದೆ. ಅವ್ರು ಹೇಳಿದ್ದು ಒಂದು ಪ್ರತಿ ಒಂದು ಮಾತೂ ಕರೆಕ್ಟ್. ನಮಗೆ ಏನು ಅನುಭವ ಇದಾಗಿದೆಯೋ ಅದನ್ನೆಲ್ಲ ಕರೆಕ್ಟಾಗಿ ಹೇಳಿದ್ದಾರೆ.
38 ವರ್ಷಗಳ ಅನುಭವದಲ್ಲಿ ಎಷ್ಟೋ ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸಿದ್ದಾರೆ.
ನೀವು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತಾಗಲು, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯ ವಿಚಾರದಲ್ಲಿ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಹೇಳಿಕೊಳ್ಳಲಾಗದ ಅನೇಕ ಸಮಸ್ಯೆಗಳಿಗೆ ಕೇವಲ ಒಂದು ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ಓಂ ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ದೈವಜ್ಞ
ಪಂಡಿತ್ ಶ್ರೀ Rudreshwara Bhat.